ತುಂಬ ವರ್ಷಗಳಾದ ಮೇಲೆ ನಾನು ಕಲ್ಲಿನ ರಥ ನೋಡಬೇಕಂತ ಹೋಗ್ತಾ ಇದ್ದೀನಿ. ಯಾವಾಗಂದರೆ ಎಸ್ ಎಲ್ ಸಿ ಇದ್ದೆ, ಅವಾಗ ನಮ್ಮನ್ನು ಸ್ಕೂಲಲ್ಲಿ ಟೂರಿಗೆ ಅಂತ ಕರ್ಕೊಂಬಂದಿದ್ರು, ಅವಾಗ ನೋಡಿದ್ದು. ಮತ್ತೆ ನಾನು ನೋಡೇ ಇಲ್ಲ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಮಗೆ ನಿಮಗೆಲ್ರಿಗೂ ಗೊತ್ತೇ ಇದೆ. ಇಡೀ ಭಾರತದಲ್ಲೇ ಅತಿ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯ ಇದು. ಇಂಥ ಒಂದು ಸಾಮ್ರಾಜ್ಯದ ಇತಿಹಾಸವನ್ನು ತಿಳಿದುಕೊಳ್ಳೋದಕ್ಕೆ ದೇಶ ವಿದೇಶ, ರಾಜ್ಯ, ಅಂತಾರಾಜ್ಯದಿಂದ ಜನಗಳು ಬರ್ತಾರೆ. ನಾವು ಈ ಭಾಗದಲ್ಲಿ ಇರೋದು ನಮ್ಮ ಪುಣ್ಯ ಅಂತ ಹೇಳಿ ನಾವು ಭಾವಿಸ್ಕೋಬೇಕು. ಹಾಗೆ ನೋಡ್ತಾ ಹೋದೆ, ತಳವಾರ ಘಟ್ಟ ಎದುರಾಯಿತು. ರಾಜ ಶ್ರೀಕೃಷ್ಣ ದೇವರಾಯ ಇದನ್ನು ಹದಿನೈದು ನೂರ ಒಂಬತ್ತು ಹದಿನೈದು ನೂರ ಇಪ್ಪತ್ತೊಂಬತ್ತರ ಪೂರ್ಣಾವಧಿ ಇಪ್ಪತ್ತು ವರ್ಷದ ಆಳ್ವಿಕೆಯಲ್ಲಿ ನಿರ್ಮಿಸಿದ್ದ. ಅಂದರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ. ಈ ದ್ವಾರ ಎರಡು ಮಳಿಗೆ ಹೊಂದಿತ್ತು ಅಂತ ಹೇಳಲಾಗುತ್ತೆ. ಕಾಲಕ್ರಮೇಣ ಮೇಲಿನ ಮಳಿಗೆ ಬಿದ್ದು ಕೆಳಗಡೆ ಇರ್ತಕ್ಕಂಥದ್ದು ಅದೊಂದು ಉಳಿದುಕೊಂಡಿದೆ. ಕೃಷ್ಣದೇವರಾಯ ಅಂದಿನ ಕಾಲಕ್ಕೆ ಅನೇಕ ಕೋಟೆಗಳು, ಸ್ಮಾರಕಗಳು, ಮಂಟಪಗಳು, ದೇವಸ್ಥಾನಗಳನ್ನು ನಿರ್ಮಿಸಿದ್ರು. ಆ ಆ ಭಾಗದ ಕೋಟೆಗಳ ಒಳಗೆ ಹೋಗಲು ಮತ್ತು ಕಾವಲು ಕಾಯಲು ಒಂದು ದ್ವಾರವನ್ನು ನಿರ್ಮಿಸಬೇಕೆಂಬ ಉದ್ದೇಶದಿಂದ ಈ ತಳವಾರ ಘಟ್ಟವನ್ನು ನಿರ್ಮಿಸಿದ. ಸದ್ಯ ಇವಾಗ ಇದು A S I Archaeological Survey of India ಅವರ ರಕ್ಷಣೆಯಲ್ಲಿದೆ. ಇನ್ನು ನಾವು ಕಲ್ಲಿನ ರಥ ಹಾಗೂ ವಿಜಯ ವಿಠ್ಠಲ ದೇವಸ್ಥಾನಗಳನ್ನು ನೋಡಲು ಹೋಗಬೇಕೆಂದರೆ ಈ ಥರ ವಿದ್ಯುತ್ ಚಾಲಿತ ವಾಹನಗಳಲ್ಲಿ ಹೋಗಬೇಕು, ಎಲ್ಲ ನಡೆದುಕೊಂಡಾದರೂ ಹೋಗ್ಬೋದು. ಇನ್ನು ಸ್ವಲ್ಪ ಮುಂದೆ ಬಲಕ್ಕೆ ಹೋದರೆ ಅಲ್ಲಿ ಗೆಜ್ಜಲ ಮಂಟಪ ಅಂತಕ್ಕಂಥ ಒಂದು ಸ್ಮಾರಕ ಕಾಣಿಸುತ್ತೆ. ಇದು ವಿಜಯನಗರ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ನಾಶಪಡಿಸಿದ ಮೊಘಲ್ ದಾಳಿಕೋರರ ಕೈಯಲ್ಲಿ ವಿನಾಶದಿಂದ ಪಾರಾದ ಕೆಲವೇ ಕೆಲವು ಅದೃಷ್ಟಶಾಲಿ ರಚನೆಗಳಲ್ಲಿ ಇದು ಒಂದು. ಇದು ಧಾರ್ಮಿಕ ಕಾರ್ಯಗಳಿಗೆ ವಿವಿಧ ಸಂಗೀತ ಮತ್ತು ನೃತ್ಯ ಉತ್ಸವಗಳನ್ನು ನಡೆಸುತ್ತಿದ್ದ ವೇದಿಕೆಯಾಗಿತ್ತು ಅಂತ ಹೇಳಲಾಗುತ್ತೆ. ಆಯತಕಾರದ ರಚನೆಯನ್ನು ಇದು ಹೊಂದಿದೆ. ಹಚ್ಚ ಹಸಿರಿನ ಮೇಲೆ ನಿಂತಿರುವ ಈ ಸ್ಮಾರಕ ಆ ಕಾಲದ ಕುಶಲಕರ್ಮಿಗಳ ಕರಕುಶಲತೆಗೆ ಅದ್ಭುತ ಉದಾಹರಣೆಯಾಗಿ ನಿಂತಿದೆ. ಇಂತಹ ಒಂದು ಅದ್ಭುತವಾದಂಥ ಪರಿಸರವನ್ನು ನೋಡಿದ ಮೇಲೆ ವಿಜಯನಗರ ಸಾಮ್ರಾಜ್ಯದ ಅರಸರಿಗೆ ಮತ್ತು ಸ್ಥಾಪನೆ ಮಾಡಿದಂಥ ಆ ಸ್ಥಾಪಕರಿಗೆ ಒಂದು ಸಲಾಂ ಹೇಳಲೇಬೇಕು. ಎಂತಹ ಅದ್ಭುತವಾದಂಥ ಪರಿಸರದಲ್ಲಿ ತಮ್ಮ ಸಾಮ್ರಾಜ್ಯ ನಿರ್ಮಾಣ ಮಾಡಿದಾರಲ್ಲ, ಅವರ ದೂರದೃಷ್ಟಿಕೋನಿಗೆ ನಮ್ಮದೊಂದು ಸಲಾಂ. ಹಾಗೆ ಹೋಗಬೇಕಾದ್ರೆ ಎಡಗಡೆ ನನಗೆ ವಿಜಯ ವಿಠ್ಠಲ ದೇವಸ್ಥಾನಗಳ ಕಡೆಗೆ ಹೋಗಬೇಕಾದ್ರೆ ಎಡಗಡೆ ನಮಗೆ ಒಂದು ರಾಜಬೀದಿಯ ಅಥವಾ ರಥರಸ್ತೆಯ ಪಕ್ಕದಲ್ಲಿ ಈ ಕುದುರೆಗೊಂಬೆ ಮಂಟಪ ನಮಗೆ ಕಾಣಿಸುತ್ತೆ. ಇದು ಹದಿನಾರನೇ ಶತಮಾನದಲ್ಲಿ ನಿರ್ಮಾಣ ಆಗಿದೆ. ಇನ್ನು ಈ ಸ್ಮಾರಕಕ್ಕೆ ಅಥವಾ ಮಂಟಪಕ್ಕೆ ಈ ಕುದುರೆಗೊಂಬೆ ಹೆಸರು ಬರಲು ಕಾರಣ ಕುದುರೆ ಆಕಾರದ ವಾಸ್ತುಶಿಲ್ಪವನ್ನು ಅಥವಾ ಆಕೃತಿಯನ್ನು ಹೊಂದಿದ್ದರಿಂದ ಈ ಹೆಸರು ಬಂತು ಎಂದು ಹೇಳಲಾಗುತ್ತೆ. ಆದರೆ ಸರಿಯಾದ ಕಾರಣ ತಿಳಿದು ಬಂದಿಲ್ಲ. ಹಾಗೆ ಇದರ ಬಳಕೆ ಯಾವುದಕ್ಕೆ ಅಂತ ನೋಡೋದಾದರೆ ಉತ್ಸವ ಹಾಗೂ ಸಭೆಗಳಿಗೆ ಅನ್ನುವಂಥ ಮಾತು ಇದೆ. ನಿಜ ಹೇಳಬೇಕಂದ್ರೆ ಈ ಅದ್ಭುತವಾದಂಥ ಸ್ಮಾರಕ ನೋಡಿ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಯಿತು. ಅಲ್ಲಿಂದ ನಾನು ಕೊಳ ನೋಡಬೇಕಂತ ಹೋದೆ.
ಇದನ್ನು ಪುಷ್ಕರಣಿ ಅಂತ ಕರೀತಾರ, ಇಲ್ಲಪ್ಪ ಅಂತಂದರೆ ವಿಠ್ಠಲರಾಯನ ಕೊಳ ಅಂತಲೂ ಕರೀತಾರ. ಈ ಕೊಳ ಎದಕ್ಕೆ ಮಾಡಿದ್ರಪ್ಪ ಅಂದರೆ ಅವಾಗಿನ ಕಾಲಕ್ಕೆ ವಾರ್ ವರ್ಷಕ್ಕೊಮ್ಮೆ ದೋಣಿ ಉತ್ಸವ ಮಾಡೋದಕ್ಕೆ, ಮತ್ತು ಇಲ್ಲಿ ಪಕ್ಕದಲ್ಲೇ ವಿಠ್ಠಲ ದೇವಸ್ಥಾನಗಳು ಇರೋದ್ರಿಂದ ಆ ದೇವಸ್ಥಾನಕ್ಕೆ ನೀರಿನ ಅವಶ್ಯಕತೆ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ, ಮತ್ತು ಹಬ್ಬ ಹರಿದಿನಗಳಲ್ಲಿ ಕೂಡ ನೀರಿನ ಅವಶ್ಯಕತೆ ಭಾಳ ಮುಖ್ಯ. ಹಂಪಿಯಲ್ಲಿ ತುಂಬ ಕೊಳಗಳಿದ್ದಾವೆ, ಅದರಲ್ಲಿ ಇದು ತುಂಬ ಸೇಫು, ಅಂದರೆ ಜಾಸ್ತಿ ಹಾಳಾಗಿಲ್ಲ. ಬೇರೆ ಕೊಳಗಳು ಸ್ವಲ್ಪ ಡ್ಯಾಮೇಜ್ ಆಗಿದ್ದಾವೆ, ಇದು ಪರವಾಗಿಲ್ಲ. ಮತ್ತು ಇದರಲ್ಲಿ ಆಮೆಗಳನ್ನು ಬಿಟ್ಟಿದ್ದಾರೆ, ಯಾಕಂದರೆ ಪ್ರವಾಸಿಗರಿಗೆ ಆಕರ್ಷಣೆ ಆಗಿರಲಿ ಅಂತ. ಸದ್ಯ ಇದರ ರಕ್ಷಣೆಯನ್ನು ಮತ್ತು ಜೀರ್ಣೋದ್ಧಾರ ಜವಾಬ್ದಾರಿಯನ್ನು ಭಾರತೀಯ ಪುರಾತತ್ವಶಾಸ್ತ್ರ ಇಲಾಖೆ ನೋಡ್ಕೊಳ್ತಾ ಇದೆ. ವಿಠಲರಾಯನ ಕೊಳ ಅಥವಾ ಪುಷ್ಕರಣಿ ನೋಡಿಕೊಂಡು ಅಲ್ಲಿಂದ ನೇರವಾಗಿ ನಾನು ಟಿಕೆಟ್ ಕೌಂಟ್ರಿಗೆ ಬಂದೆ, ಅಲ್ಲಿ ಟಿಕೆಟ್ ತೊಗೊಳಕ್ಕೆ ಅಂತ. ಯಾಕಂದರೆ ಟಿಕೆಟ್ ಇಲ್ಲದೆ ಒಳಗಡೆ ಬಿಡೋದಿಲ್ಲ ಅಲ್ಲಿ. ಇಲ್ಲಿ ಮೂವತ್ತೈದು ರೂಪಾಯಿ ನಾನು ಅಮೌಂಟ್ ಕೊಟ್ಟು ಟಿಕೆಟ್ನ ಖರೀದಿ ಮಾಡಿದೆ. ಅದಕ್ಕೆ ಸ್ಕ್ಯಾನ್ ಮಾಡಿದ ತಕ್ಷಣ ನಮಗೆ ಇದೊಂದು ಈ ಥರದೊಂದು ಫಾರ್ಮ್ ಬರುತ್ತೆ, ಆನ್ಲೈನ್ ಫಾರ್ಮು. ಅಲ್ಲಿ ನಮ್ಮ ಹೆಸರು, ಆಮೇಲೆ age, email I D, phone number ಎಲ್ಲವನ್ನು ಡೀಟೇಲ್ಸ್ ಕೊಟ್ಟು ಅಮೌಂಟನ್ನ ಪೇ ಮಾಡಬೇಕು. ಅದು ಅಮೌಂಟ್ ಪೇ ಆದಮೇಲೆ ಟಿಕೆಟ್ ಕೊಡ್ತಾರೆ. ಆ ಟಿಕೆಟ್ ತೊಗೊಂಡು ಆ ದೇವಸ್ಥಾನದ ಒಳಗೆ ನಾವು ಎಂಟ್ರಿಯನ್ನು ತೊಗೊಳ್ಬೇಕು. ಈ ಸ್ಮಾರಕ ಅಥವಾ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟೆ. ಎಂಟ್ರಿ ಆದ ತಕ್ಷಣ ಈ ಅದ್ಭುತವಾದಂಥ ಮ್ಯೂಸಿಕಲ್ ಫಿಲ್ಲರ್ ನನ್ನ ಕಣ್ಣಿಗೆ ಕಾಣಿಸ್ತು. ಅದಾದಮೇಲೆ ವಿಶ್ವವಿಖ್ಯಾತ ಪ್ರಸಿದ್ಧ ಕಲ್ಲಿನ ರಥ ಕಣ್ ತುಂಬಿಕೊಂಡು ಅದರ ಸುತ್ತ ಒಂದು ಫೋಸ್ ಕೊಟ್ಟು ಆ ಫೋಟೋ ಗಿಟೆಲ್ಲ ತೆಗೆಸ್ಕೊಂಡು ತುಂಬ ಖುಷಿಪಟ್ಟೆ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಮ್ಯೂಸಿಕಲ್ ಫಿಲ್ಲರ್ಗಳು ನನ್ನ ಕಣ್ಣಿಗೆ ಕಾಣಿಸಿದ್ವು. ಇದನ್ನಂತೂ ತುಂಬ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಂಡೆ. ಇದೊಂದು ಮೆಮೊರೇಬಲ್ ಆಗಿ ಉಳಿಲಿ ನನ್ನ ಒಂದು ಡಾಕ್ಯುಮೆಂಟ್ರಿ ಒಳಗೆ ಅಂತ ಹೇಳಿ ಇದನ್ನು ತುಂಬ ನೀಟಾಗಿ ನಾನು ಕವರ್ ಮಾಡ್ಕೊಂಡಿದ್ದೀನಿ. ಇದನ್ನು ಐವತ್ತು ರೂಪಾಯಿ ನೋಟಲ್ಲಿ ನೀವು ನೋಡಿರ್ತೀರಿ. ನನಗೆ ಇನ್ನೊಂದು ಸಂತೋಷ ಆಗಿದ್ದೇನೆಂದರೆ ಮಳೆ ಬಂದ್ಬಿಡ್ತು. ನನಗೆ ಮಳೆ ಅಂದರೆ ಇಷ್ಟ, ಮತ್ತು ಹಂಪಿ ಅಂದರೂ ಇಷ್ಟ. ಎರಡು ಎಟ್ ಎ ಟೈಮ್ ಕಲ್ತ್ಬಿಟ್ಟು ನಾನು ಓದೋ ಆ ಟೈಮ್ಗೆ. ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. ಆ ಒಂದು ಖುಷಿಯಲ್ಲಿ ಸೆಲ್ಫಿ ವಿಡಿಯೋ ತಕ್ಕೊಂಡು ಆ ಎಲ್ಲ ಸ್ಮಾರಕಗಳನ್ನು, ಆ ಮ್ಯೂಸಿಕಲ್ ಫಿಲ್ಲರ್ಗಳನ್ನು ನಾನು ಕಣ್ತುಂಬಿ ತುಂಬ ತುಂಬ ಅಂದರೆ ತುಂಬಾ ಸಂತೋಷಪಟ್ಟೆ. ಮುಂದೆ ಲೈಫಲ್ಲಿ ಇಂಥ ಒಂದು ಅದ್ಭುತವಾದಂಥ ಗಳಿಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವಾಗಂತೂ ಬಂದಿದೆ. ಅದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ಆ ಮಳೆಯಲ್ಲಾಗೆ ನೆನ್ಕೊಂಡು ಆ ರೀಲ್ಸ್ ಗೀಲ್ಸ್ ಮಾಡಿಕೊಂಡು ಫೋಟೋ ಗೀಟೆಲ್ಲ ಶೂಟ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿದೆ. ಮತ್ತು ಅಲ್ಲಿಂದ ನಾನು ಆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡೆ. ಆಲ್ರೆಡಿ ಟೈಮ್ ಬೇರೆ ಆಗಿತ್ತು. ಆ ಕಡೆಗೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ವಿಸಿಲ್ ಹಾಕ್ತಾಯಿದ್ರು, ಟೈಮ್ ಆಗಿದೆ ಎಲ್ಲ ನಡೀರಿ, ಟೈಮ್ ಆರು ಗಂಟೆ ಆಗಿದೆ, ಟೈಮ್ is over ಅಂತ ಇದ್ದರು. ವಿಸ್ಮಯಕಾರಿ ಮತ್ತು ಮನಮೋಹಕವಾದಂಥ ವಾಸ್ತುಶಿಲ್ಪವನ್ನು ನೋಡ್ತಾ ಹಾಗೆ ಗೇಟ್ ಕಡೆಗೆ ಬಂದೆ. ಅಲ್ಲಿ ಗೇಟಿಂದ ಎಲ್ಲರೂ ಎಕ್ಸಿಟ್ ಆದರು. ಸೊ ನಾನು ಕೂಡ ಅವ್ರ ಜೊತೆನೇ ಹೊರಗಡೆ ಬಂದುಬಿಟ್ಟೆ.
ಸೊ ಅಲ್ಲಿಂದ ಎಲ್ಲರೂ ವಿದ್ಯುತ್ ಚಾಲಿತ ವಾಹನಕ್ಕಾಗಿ ಕಾಯ್ತಾ ಇದ್ರು. ಬಟ್ ನಾನು ವಾಕ್ ಮಾಡ್ಕೊಂಡೆ ವಿಜಯನಗರ ಸಾಮ್ರಾಜ್ಯದ ವೈಭೋಗವನ್ನು ನೋಡ್ಕೊತಾನೆ ಬಂದೆ ನಾನು. ಬಟ್ ನನಗೊಂದು ಅನಿಸ್ತಾ ಇದೆ, ಇಂಥ ಒಂದು ಸಾಮ್ರಾಜ್ಯವನ್ನು ಭಾರತದಲ್ಲಿ ಎಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಸೊ ಫೈನಲಿ ನಾನು ನನ್ನ ಬೈಕ್ ಕಡೆಗೆ ಬಂದೆ. ಅಲ್ಲಿಂದ ನನ್ನ ಅಂಬಾರಿ ಮೂಲಕ ಮತ್ತೆ ಅದೇ ಸುಂದರವಾದ ಪರಿಸರವನ್ನು ನೋಡ್ತಾ ಮನೆ ಕಡೆಗೆ ಬಂದೆ ನಾನು. ದಾರಿ ಉದ್ದಕ್ಕೂ ಕೂಡ ಹಚ್ಚ ಹಸಿರು, ಸುಂದರವಾದ ರಸ್ತೆ, ರಸ್ತೆ ಕೆಳಗಡೆ ಹಳ್ಳಗಳು ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಹಾಗೆ ಕಡೆಯದಾಗಿ ಈ ತಳವಾರ್ಘಟ್ಟ ದ್ವಾರದ ಕೆಳಗಡೆ ಹಿಂದ ನಾನು ಮನೆ ಕಡೆಗೆ ಪ್ರಯಾಣವನ್ನು ಬೆಳೆಸಿದೆ. ಇನ್ನು ಈ ಫೋಟೋಗಳು ನಾನು ಐಫೋನಲ್ಲಿ ತೆಗೆದಿರ್ತಕ್ಕಂಥದ್ದು ತುಂಬ ಸುಂದರವಾಗಿ ಬಂದಿದ್ದಾವೆ. ಮತ್ತು ಇನ್ನೊಂದು ಯಾವುದಾದ್ರೂ ಹೊಸ ವಿಷಯದ ಮೂಲಕ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ತೆ.